जब तक सूरज चांद रहेगा, जब तक सूरज चांद रहेगा, शिक्षण प्रेमी ಯಾರಪ್ಪ? ಬಡವರ ಬಂಧು ಚಿತ್ತಾಪುರ ಚಕ್ರವರ್ತಿ ಯಾರಪ್ಪ?
ಕರ್ನಾಟಕ ರಾಜ್ಯದ ಸಚಿವರಾಗಿರುವಂಥ ನಮ್ಮ ನಾಯಕರು, ಚಿತ್ತಾಪುರ ಮತಕ್ಷೇತ್ರದ ಶಾಸಕರು ಸನ್ಮಾನ್ಯ ಶ್ರೀ ಪ್ರಿಯಾಂಕ್ ಖರ್ಗೆಜಿಯವರಿಗೆ ಏನಿವತ್ತು ಬಿಜೆಪಿಯ ಹಾಗೂ RSSನ ಕುಡಿ ರೌಡಿಗಳು ಫೋನ್ ಮಾಡುವುದರ ಮುಖಾಂತರ ಏನು ಒಂದು ಗೊಡ್ಡು ಬೆದರಿಕೆ ಹಾಕ್ತಾ ಇದ್ದಾರೆ, ಅದಕ್ಕೆ ನಾವು ಈ ಒಂದು ಮಾಧ್ಯಮದ ಮುಖಾಂತರ ಅದನ್ನು ಖಂಡಿಸ್ತೀವಿ. ಕಾರಣ ತಮ್ಮೆಲ್ಲರಿಗೂ ಗೊತ್ತಿದ್ದಂತೆ ಪ್ರಿಯಾಂಕ್ ಖರ್ಗೆಜಿಯವರು ಎಲ್ಲಿ ಕೂಡ RSS ban ಮಾಡ್ತಕ್ಕಂಥ ವಿಚಾರ ವ್ಯಕ್ತಪಡಿಸಿಲ್ಲ ಮತ್ತು ಪತ್ರದಲ್ಲೂ ಕೂಡ ಬರೆದಿಲ್ಲ. ಅವ್ರು ಏನು ಹೇಳ್ತಾ ಇದ್ದಾರೆ ಅಂತ ಹೇಳಿದ್ರೆ, ಯಾವ ಜಾಗದಲ್ಲಿ, ಯಾವ ಒಂದು ಶಾಲೆ ಕಾಲೇಜುಗಳಲ್ಲಿ ಮುಂದಿನ ಭವಿಷ್ಯದ ಯುವಕರು ಏನು ಪೆನ್ ಹಿಡುವ ಕೈಯಲ್ಲಿ ತಾವೇನು ಲಾಠಿ, ಯುವಕರಿಗೆ ಲಾಠಿ ಕೈಯಲ್ಲಿ ಕೊಟ್ಟು ಈ ಒಂದು RSS ಯಾಕೆ ನಡೆಸ್ತಾ ಇದ್ದೀರಿ, ಅಂತಹ ಸ್ಥಳಗಳಲ್ಲಿ ಅದಕ್ಕೆ ಪರ್ಮಿಷನ್ ಕೊಡಬಾರ್ದು ನಾವು ಉದ್ದೇಶ ಮಾತ್ರ ಅದ. ಮತ್ತು RSS ಎಲ್ಲಿ ಬ್ಯಾನ್ ಮಾಡತಕ್ಕಂಥ ವಿಚಾರ ಅವ್ರು ವ್ಯಕ್ತಪಡಿಸಿಲ್ಲ. ಮೊಟ್ಟ ಮೊದಲನೇದಾಗಿ RSS ಮುಖಂಡರಾಗಿರ್ಬೋದು, ಬಿಜೆಪಿಯ ನಾಯಕರುಗಳಾಗಿರ್ಬೋದು, ಅವ್ರು ಏನು ವಿಚಾರ ವ್ಯಕ್ತಪಡಿಸ್ಯಾರ ಅದು ಅರ್ಥ ಮಾಡ್ಕೋಬೇಕು. ವಿನಾಕಾರಣ ಗೊಂದಲ ಸೃಷ್ಟಿ ಮಾಡಿ ಪಕ್ಷದ ಒಂದು ಇದಕ್ಕಾಗಿ ಸುಖ ಸುಮ್ಮನೆ ಸಚಿವರಿಗೆ ಬದನಾಮ ಮಾಡ್ತಕ್ಕಂಥ ಕೆಲಸ ಮಾಡಬಾರ್ದಂತ ಕೇಸಿ ಈ ಒಂದು ಮಾಧ್ಯಮಕ್ಕೆ ಮುಖಾಂತರ ಹೇಳುತ್ತಾ, ಈ ಕೂಡಲೇ ಏನು ಫೋನ್ ಮುಖಾಂತರ ಧಮಕಿ ಮಾಡ್ತಕ್ಕಂಥ ಯಾರೇ ಇದ್ರೂ ಕೂಡ ಅವ್ರಿಗೆ ತಕ್ಷಣವೇ ಅಧಿಕಾರಿಗಳು ಬಂಧಿಸಿ ಜೈಲಿಗೆ ಹಾಕ್ತಕ್ಕಂಥ ಕೆಲಸ ಮಾಡಬೇಕು. ಇಲ್ಲ ಅಂತ ಹೇಳಿದ್ರೆ ಬರ್ತಕ್ಕಂಥ ದಿವಸದಲ್ಲಿ ನಾವು ಕೂಡ ಅವ್ರು ಬೇರೆ ಬೇರೆ ಫೋನ್ನಿಂದ ಕರೆ ಮಾಡಿ ಅವ್ರಿಗೆ ಧಮಕಿ ಕೊಡ್ತಾ ಇರ್ಬೋದು, ಬಟ್ ನಾವು ನಮ್ಮ ಸ್ವಂತ ಫೋನ್ನಿಂದ ಧಮಕಿ ಕೊಡೋಕೇನು ಕಮ್ಮಿ ಇಲ್ಲ ಅಂತ ಕೇಸಿ ಈ ಒಂದು ಮಾಧ್ಯಮದ ಮುಖಾಂತರ ಹೇಳುತ್ತಾ, ಈ ಒಂದು ಚಿತ್ತಾಪುರ ಇವತ್ತು ಸ್ವ ಪ್ರೇರಿತವಾಗಿ ಬಂದ್ ಮಾಡ್ತಕ್ಕಂಥ ಕೆಲಸ ಮಾಡಿ ಸಚಿವರಿಗೆ ನಾವು ಬೆಂಬಲ ಕೊಡ್ತಾ ಕೆಲಸ ಮಾಡ್ತಾ ಇದೀವಿ. ನಾಮದೇವ್ ರಾಠೋಡ್, ಮಾಜಿ ತಾಲೂಕು ಪಂಚಾಯತಿ ಸದಸ್ಯರು, ಪೇಟ್ಚೂರು, ಚಿತ್ತಾಪುರ್.
ಮಾಮ.
ಇಂದು ಕರ್ನಾಟಕ ರಾಜ್ಯದಲ್ಲಿ ಎಲ್ಲ ಕಡೆ RSS ಅನ್ನು ಏನವರು ಕುತಂತ್ರ ಮಾಡ್ತಾ ಇದ್ದಾರೆ. ಸಚಿವರಿಗೆ ಪ್ರಿಯಾಂಕ್ ಖರ್ಗೆ ಅವರಿಗೆ ಅವಾಚ್ಯ ಶಬ್ದವನ್ನು ಬಳಸಿ ನಿಂದಿಸಿದ್ದಾರೆ. ಇದಕ್ಕೇನಾದ ತೀವ್ರವಾಗಿ ನಾವು ಖಂಡಿಸ್ತೀವಿ. ಜೊತೆಗೇನೆ RSS ಅವರು ರಾಜಕೀಯವಾಗಿ ನೋಡಬೇಕಾದ್ರೆ ಅವರು ಸ್ವಾತಂತ್ರ್ಯದ ಸಮಯದಲ್ಲಿ ಅವರು ಒಂದು ಸಿಂಗಲ್ ಪೈಸೆ ಸಹ ಕಾಂಟ್ರಿಬ್ಯೂಷನ್ ಇಲ್ಲ. ಸ್ವಾತಂತ್ರ್ಯ ಹೋರಾಟದಲ್ಲಿ ಅವರು ಬ್ರಿಟಿಷರ ಏಜೆಂಟರಾಗಿ ಕೆಲಸ ಮಾಡಿದರು. ಜೊತೆಗೆ ಇವತ್ತು ಮೊನ್ನೆ ಆರ್ ಅಶೋಕ್ ಅವರು ವಿಧಾನಸಭಾದ ವಿರೋಧ ಪಕ್ಷ ನಾಯಕರು ಹೇಳಿದ್ದಾರೆ, ನಾವು ಸರ್ಕಾರಿ ಶಾಲೆಯಲ್ಲಿ ನಾವು RSS ಇದು ಮಾಡ್ತೀವಿ ಅಂತ ಪಥ ಸಂಚಲನ ಮಾಡ್ತೀವಿ, ನೀವು ಏನು ಮಾಡ್ತೀರಿ ನೋಡ್ಕೊಂಡು ಅಂತ ಹೇಳ್ತಾರೆ ಅವರು. ಅವ್ರನ್ನು ಮಾಜಿ ಗೃಹ ಮಂತ್ರಿ ಇದ್ದವರು. ಮುಂದೆ ಬರುವಂಥ ದಿನಗಳಲ್ಲಿ ಶಾಲೆಯಲ್ಲಿ ಯಾಕೆ ಮಾಡ್ತೀರಿ ನೀವು, ವಿಧಾನಸೌಧದಲ್ಲಿ ಮಾಡ್ಕೊರಿ, ನೀವೇನು ಬೇಡ ಅಂತ ಹೇಳಲ್ಲ. ವಿಧಾನಸೌಧದಲ್ಲಿ ಪಥ ಸಂಚಲನ ಮಾಡಿ ತೋರಿಸ್ರಿ ಅಶೋಕ್ ಅವರೇ, ಅವಾಗ ನಿಮಗೆ ಕಾನೂನು ಅರಿವು ಗೊತ್ತಾಗ್ತದ. ಇವತ್ತು ಸುಮ್ಮನೆ ಬೇಕಾಬಿಟ್ಟಿ ಮಾತಾಡಿ ನೀವೇನಾದ ಸುಮ್ಮನೆ ಇಡೀ ರಾಜ್ಯದಲ್ಲಿ ಪ್ರಚೋದನೆ ಕೊಡ್ತಾ ಇದ್ದೀರಿ, ನವಯುವಕರಿಗೆ ದಾರಿ ತಪ್ಪಿಸ್ತಾ ಇದ್ದೀರಿ. ಇದಕ್ಕೇನದ RSS ಮತ್ತು BJP, ವಿಶ್ವ ಹಿಂದೂ ಪರಿಷತ್, ಬಜರಂಗ್ ದಳ್ ಅವ್ರೆಲ್ಲರಿಗೆ ಏನದ ಒಂದು ಮುನ್ನೆಚ್ಚರಿಕೆ ಕೊಡ್ತಾ ಇದ್ದೀವಿ. ಕಾನೂನು ನೀವು ಕೈಯಲ್ಲಿ ತಗೊಂಡ್ರೆ ನಿಮಗೆ ಕಟ್ಟಿಟ್ಟ ಬುತ್ತಿ ಜೈಲು. ಅದಕ್ಕೇನದ ಇಂಥ ಯುವಕರಿಗೆ ದಾರಿ ತಪ್ಪಿಸುವಂತ ಕೆಲಸ ಮಾಡಬಾರ್ದು. ಪ್ರಿಯಾಂಕ್ ಖರ್ಗೆ ಅವರು ಏನು ಹೇಳಿದ್ದಾರೆ ಅದಕ್ಕೇನದ ನೀವು ಬೇಕಾದ್ರೆ ಕೌಂಟರ್ ಮಾಡಬಹುದಿತ್ತು. ಅನಾವಶ್ಯಕವಾಗಿ ಅನ್ಪಾರ್ಲಿಮೆಂಟ್ರಿ ವರ್ಡ್ ಯೂಸ್ ಮಾಡಿ ರೀತಿ ಯಾರಿಗೂ ಶೋಭೆ ತರುವುದಿಲ್ಲ. ಅದರಲ್ಲಿ RSS ಹೆಡಗೇವಾರ್ ಇದ್ದೀರಿ, ಮೋಹನ್ ಭಾಗವತ್ ಇದ್ದೀರಿ, ಇದು ಯಾರಿಗೂ ಶೋಭೆ ತರಲ್ಲ. ದಯವಿಟ್ಟು ತಮ್ಮ RSS ಕಾರ್ಯಕರ್ತರಿಗೆ ಕಿವಿ ಮಾತು ಹೇಳ್ಬೇಕಂತ ಹೇಳಿ ಇವತ್ತೇನು ಚಿತ್ತಾಪುರ್ ಬಂದ್ ಕಾಲ್ ಕೊಟ್ಟಿದ್ದಾರೆ, ಅದಕ್ಕೆ ನಾವು ಇವತ್ತು ಸಂಪೂರ್ಣವಾಗಿ ಬೆಂಬಲ ಕೊಡ್ತೀವಿ. ಚಂದು ಜಾಧವ್, ಜಿಲ್ಲಾ ರೈತ ಕಾರ್ಮಿಕ ಹೋರಾಟ.